ಈ ದಿನ ನಮ್ಮ ಶಾಂತಪ್ಪ ಮೇಷ್ಟ್ರು ವಯಸ್ಸಂತೇನೆ ಬಹಳ ಪ್ರಸಿದ್ಧಿ ಹೊಂದಿರತಕ್ಕಂತಹ ನುರಿತ ಶಿಕ್ಷಕರು. ದೊಡ್ಡಬಾಣಗೆರೆ ಶಾಲೆಯಲ್ಲಿ ಸುದೀರ್ಘ ಸುಮಾರು 27 ವರ್ಷಗಳ ಸೇವೆ ನಂತರ ಇವತ್ತು ನಿವೃತ್ತಿ ಹೊಂದ್ತಾ ಇದ್ದಾರೆ. ಇವತ್ತು 27 ವರ್ಷದ ಸುದೀರ್ಘ ಒಂದು ಸೇವೆಯಲ್ಲಿ ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಅವರು ಶಿಕ್ಷಣಾಭ್ಯಾಸ, ಶಿಕ್ಷಣವನ್ನು ಬೋಧನೆ ಮಾಡಿ, ಜ್ಞಾನವನ್ನು ಬೋಧನೆ ಮಾಡಿ ಹಲವಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತು ಉನ್ನತ ಸ್ಥಾನದಲ್ಲಿ ಇವತ್ತು ಅವರು ಕೊಟ್ಟಂತಹ ಒಂದು ಶಿಕ್ಷಣ, ಒಂದು ಸಂಸ್ಕಾರ, ಇದರಿಂದ ಬಹಳ ಒಂದು ಉನ್ನತ ಸ್ಥಾನಮಾನಗಳನ್ನು ಇವತ್ತು ತಲುಪಿರ್ತಕ್ಕಂಥದ್ದು. 27 ವರ್ಷ ಅಂತ ಹೇಳಿದ್ರೆ ಬಹಳ ಒಂದು ದೀರ್ಘಕಾಲ. ಇಲ್ಲೇ ನೇಮಕಾತಿಯಾಗಿ ನಿವೃತ್ತಿ ಕೂಡ ಇಲ್ಲೇ ಹೊಂದ್ತಾ ಇದ್ದಾರೆ ಇವತ್ತು ಮೇಷ್ಟ್ರು. ಇವತ್ತು ಗುರುವಿನ ಗುಲಾಮನಾಗುವವರೆಗೂ ದೊರಕುದಿಲ್ಲ ಮುಕುತಿ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಕೇಳಿರ್ತಕ್ಕಂಥದ್ದು. ಆ ಒಂದು ಪ್ರೀತಿ, ವಿಶ್ವಾಸ, ಅಭಿಮಾನದಿಂದನ ಇವತ್ತು ಗ್ರಾಮದ ಎಲ್ಲ ಹಿರಿಯ ಗ್ರಾಮಸ್ಥರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಯುವಕರು ಎಲ್ಲರೂ ಕೂಡ ಸೇರಿ ಅವರ ಒಂದು ಸುದೀರ್ಘ ಸೇವೆಯನ್ನು ಸ್ಮರಿಸಿ ಅವರ ಒಂದು ಜೀವನವನ್ನು ಸಂಭ್ರಮಿಸತಕ್ಕಂತ ಒಂದು ವ್ಯವಸ್ಥೆಯನ್ನು ದೊಡ್ಡಬಾಣಗೆರೆ ಗ್ರಾಮಸ್ಥರು ಇವತ್ತು ಮಾಡ್ಕೊಂಡಿದ್ದಾರೆ, ಹಮ್ಮಿಕೊಂಡಿದ್ದಾರೆ. ಇವತ್ತು ಈ ಒಂದು ಕಾಲಾವಧಿಯಲ್ಲಿ ನಿಜಕ್ಕೂ ಕೂಡ ಶಿಕ್ಷಕರು ಬಹುಶಃ ನಮ್ಮ ತಂದೆ ತಾಯಿಗಳಿಗಿಂತ ಹೆಚ್ಚು ಒಂದು ಸಂತೋಷ, ಹೆಚ್ಚು ಒಂದು ಉತ್ಸಾಹ, ಒಂದು ಅಭಿಮಾನ ವಿದ್ಯಾರ್ಥಿಗಳ ಮೇಲೆ ಹೆಚ್ಚು ಇಟ್ಕೊಂಡಿರ್ತಾರೆ ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕೆಂದ್ರೆ ವಿದ್ಯಾರ್ಥಿಗಳು ಒಂದು ಸಾಧನೆಯನ್ನು ಮಾಡಿದಾಗ ಆ ಒಂದು ಸಾಧನೆಯೆಂದು ಒಂದು ಹೆಗ್ಗಳಿಕೆಯಿಂದ ಹೇಳ್ಕೊಳ್ತಕ್ಕಂಥ ಒಂದು ಪ್ರವೃತ್ತಿ ಒಂದ್ ಕಡೆ ನಮ್ಮ ಜನ್ಮ ಕೊಟ್ಟಂತಹ ತಂದೆ ತಾಯಿದಾಗಿದ್ರೆ ಮತ್ತೊಂದ್ ಕಡೆ ನಮ್ಮ ಶಿಕ್ಷಕರದಾಗಿರುತ್ತೆ. ಬಹಳ ಹೆಮ್ಮೆ ಪಡ್ತಾರೆ ಶಿಕ್ಷಕರು, ಅವರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಒಂದು ಉನ್ನತ ಸ್ಥಾನಮಾನವನ್ನು ಗಳಿಸಿ ವ್ಯಾಸಂಗದಲ್ಲಿ ಒಂದು ಏಳಿಗೆಯನ್ನು ಸಂಪಾದಿಸತಕ್ಕಂಥ ಸಮಯದಲ್ಲಿ. ಜೀವನದಲ್ಲಿ ಎಲ್ಲವನ್ನು ಕೂಡ ಗಳಿಸ್ತೀವಿ, ಅದನ್ನು ಕಳ್ಕೊಂಡು ಬಿಡ್ತೀವಿ. ಆಸ್ತಿ ಗಳಿಸ್ತೀವಿ, ಹಣ ಗಳಿಸ್ತೀವಿ, ಎಲ್ಲ ಅದು ಗಳಿಸಿ ಕಳ್ಕೊಂಡು ಕೂಡ ಕಳ್ಕೊಳ್ತೀವಿ. ಆದ್ರೆ ಜ್ಞಾನ ಅಂತಕ್ಕಂಥದ್ದು ಒಮ್ಮೆ ಗಳಿಸಿದ ಮೇಲೆ ಅದು ವೃದ್ಧಿ ಆಗುತ್ತೆ ಹೊರತು ಯಾವತ್ತೂ ಕೂಡ ನಾವು ಕಳ್ಕೊಳ್ತಕ್ಕಂಥ ಒಂದು ಸಂದರ್ಭ ಅದು ಬರೋದೇ ಇಲ್ಲ ಜೀವನ ಪರ್ಯಂತ. ಅದು ಬಹುಶಃ ಶಾಂತಪ್ಪ ಮೇಷ್ಟ್ರು ಅಂತಕ್ಕಂಥದ್ದು, ಜೊತೆ ನನಗೆ ಡಾಕ್ಟ್ರು ಅಂತಕ್ಕಂಥದ್ದು, ಇವೆರಡು ಕೂಡ ನಾವು ಸುದೀರ್ಘವಾಗಿ ನಮ್ಮ ಜೀವನದ ಕಾಲಾವಧಿವರೆಗೂ ಕೂಡ ಅದನ್ನ ಕಡೆಯ ತನಕ ಉಳಿಸ್ಕೊಂಡು ಹೋಗ್ತಕ್ಕಂಥ ಒಂದು ಎರಡು ನಾವು ಜ್ಞಾನದಿಂದ ಸಂಪಾದನೆ ಮಾಡಿರ್ತಕ್ಕಂಥ ಒಂದು ಪದವಿಗಳು. ಅದರಿಂದ ಜ್ಞಾನ ಅಂತಕ್ಕಂಥದ್ದು ಬಹಳ ಒಂದು ಪವಿತ್ರವಾದಂತಕ್ಕಂಥದ್ದು. ದೇಶದ ಒಂದು ಬುನಾದಿ, ದೇಶದ ಬುನಾದಿ ಜೊತೆಯಲ್ಲಿ ಒಂದು ಶಿಖರಪ್ರಾಯ ಏನು ನಮ್ಮ ಭವಿಷ್ಯದ ಮಕ್ಕಳು, ಅವರನ್ನು ರೂಪಿಸ್ತಕ್ಕಂಥ, ಅವರಿಗೆ ದಾರಿದೀಪವಾಗ್ತಕ್ಕಂಥ ಒಂದು ಕಾರ್ಯವನ್ನು ನಮ್ಮ ವೈಎಸ್ ಅಂತಕ್ಕಂಥ ಪ್ರಸಿದ್ಧಿ ಹೊಂದಿರತಕ್ಕಂಥ ನಮ್ಮ ಶಾಂತಪ್ಪ ಮೇಷ್ಟ್ರು ಇವತ್ತು ಈ ಒಂದು ಬಾಣಗೆರೆ ಗ್ರಾಮದಲ್ಲಿ, ದೊಡ್ಡಬಾಣಗೆರೆ ಗ್ರಾಮದಲ್ಲಿ ಅವರ ಸುದೀರ್ಘ ಸೇವೆಯಲ್ಲಿ ಅವರು ಅಲಂಕರಿಸತಕ್ಕಂಥ ಹುದ್ದೆಗಳು, ಪ್ರಾಂಶುಪಾಲರು ಕೂಡ ಆಗಿದ್ರು ಅನ್ಸುತ್ತೆ ಇಲ್ಲಿ, ಮುಖ್ಯ ಶಿಕ್ಷಕರು ಕೂಡ ಇಲ್ಲೇ ಆಗಿದ್ರು. ಜೊತೆಯಲ್ಲಿ ವಿದ್ಯಾರ್ಥಿಗಳ ಜೀವನದ ಒಂದು ಶಿಕ್ಷಣ ಬೋಧನೆ ಜೊತೆಯಲ್ಲಿ ಒಂದು ಶಾಲೆಯ ಅಭಿವೃದ್ಧಿಯಲ್ಲಿ ಕೂಡ ಬಹಳ ಒಂದು ಸಕ್ರಿಯವಾಗಿ ಪಾಲ್ಗೊಂಡು ಇಲ್ಲಿರ್ತಕ್ಕಂಥ ಗ್ರಾಮಸ್ಥರ ಎಲ್ಲ ಪ್ರೀತಿ ವಿಶ್ವಾಸವನ್ನು ಕೂಡ ಅವ್ರು ಗಳಿಸಿದ್ರು. ಶಾಲೆಯ ಒಂದು ಅಭಿವೃದ್ಧಿ ಕೂಡ ಇವತ್ತೇನು ಕಟ್ಟಡ, ನೂತನವಾದಂತಹ ಕಟ್ಟಡಗಳಾಗಿರ್ಬೋದು, ಕೊಠಡಿಗಳಾಗಿರ್ಬೋದು, ಅಥವಾ ಶಾಲೆಯ ಒಂದು ನವೀಕರಣ ಕೆಲಸದಲ್ಲಿ, ಸಮಯ ಸಮಯಕ್ಕೆ ಶಾಲೆಯ ನವೀಕರಣ ಕೆಲಸದಲ್ಲಿ ಬಹಳ ಪ್ರಮುಖವಾದಂತಹ ಪಾತ್ರವನ್ನು ಶಾಂತಪ್ಪ ಮೇಷ್ಟ್ರು ಇವತ್ತು ವಹಿಸ್ಕೊಂಡಿದ್ದಾರೆ. ಅವರಿಗೆ ಶುಭವಾಗಲಿ ಇವತ್ತು. ಅವರ ಮುಂದಿನ ಜೀವನ ಸುಗಮವಾಗಿರ್ಲಿ. ಇವತ್ತು ದಂಪತಿಗಳಿಬ್ರು ಕೂಡ ಇವತ್ತು ನಮ್ಮ ಜೊತೆಲಿದ್ದಾರೆ. ಶಿಕ್ಷಣ ನಾವು ಬೋಧನೆ ಮಾಡ್ತಕ್ಕಂಥದ್ದು ಒಂದು ಹವ್ಯಾಸ ಇದ್ದಂಗೆ. ಅವ್ರು ನಿವೃತ್ತಿ ಹೊಂದಿದ್ರು ಕೂಡ ಖಂಡಿತವಾಗ್ಲೂ ಈ ಒಂದು ಹವ್ಯಾಸ ಅವ್ರು ಬಿಡೋದಿಲ್ಲ. ಯಾಕಂದ್ರೆ ಅದು ಬಿಡ್ಲಿಕ್ಕೆ ಸಾಧ್ಯನೇ ಆಗಲ್ಲ ಶಿಕ್ಷಕರಿಗೆ. ಅದು ಕಡೆ ತನಕ ಅದು ಯಾರಿಗಾರು ಒಂದು ಅವರು ಒಳ್ಳೆಯ ಮಾರ್ಗದರ್ಶನ ಅಥವಾ ಒಳ್ಳೆಯ ಒಂದು ಶಿಕ್ಷಣ ವ್ಯವಸ್ಥೆನ ಕೊಡಬೇಕು ಅಂತಕ್ಕಂಥದ್ದು ಸದಾ ಸುದೀರ್ಘವಾಗಿ ಅವರ ಮನದಾಳದಲ್ಲಿ ಇರ್ತದದು. ಅವ್ರಿಗೆ ಶುಭವಾಗ್ಲಿ. ಈ ಒಂದು ಸಂದರ್ಭದಲ್ಲಿ ಮುಂದಿನ ಜೀವನ ಅವ್ರಿಗೆ ಸುಗಮವಾಗಿರ್ಲಿ ಅಂತಕ್ಕಂಥದ್ದು ಮಾತನ್ನು ನಾನು ಹೇಳ್ತಾ ಹಾರೈಸ್ತಾ, ಅವ್ರಿಗೆ ಮತ್ತೆ ಅಭಿನಂದನೆಗಳನ್ನು, ಇಬ್ಬರು ದಂಪತಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.